ಅರ್ಟಿಕೇರಿಯಾ ಇರ್ತಕ್ಕಂಥ ವ್ಯಕ್ತಿಗಳು ಯಾವ ಥರದ ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು ಅನ್ನೋದನ್ನು ಈಗ ತೋರಿಸ್ಕೊಡ್ತೇವೆ. ದೊಡ್ಡಪತ್ರೆ ದಾಳಿಂಬೆ ಜ್ಯೂಸಿಗೆ ಬೇಕಾಗುವ ಸಾಮಗ್ರಿಗಳು: ಐದರಿಂದ ಆರು ದೊಡ್ಡಪತ್ರೆ ಎಲೆಗಳು, ಒಂದು ಕಪ್ ದಾಳಿಂಬೆ, ಸೈಂಧವ ಉಪ್ಪು. ಸೊ ಇಲ್ಲಿ ನಾನು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ದೊಡ್ಡಪತ್ರೆ. ಸೊ ದೊಡ್ಡಪತ್ರೆ ಅನ್ನೋದು ಅರ್ಟಿಕೇರಿಯಾಕ್ಕೆ ಹೇಳಿ ಮಾಡಿಸಿದಂಥ ಮದ್ದು. ಸೊ ಇದನ್ನು ಪರ್ಣಯವಾನಿ ಅಂತ ಸಮೇತ ಆಯುರ್ವೇದದಲ್ಲಿ ಕರೀತಾರೆ. ಸೊ ಒಂದು ವೇಳೆ ನಿಮಗೆ ಈಗ ಚಿಕ್ಕ ಮಕ್ಕಳಲ್ಲಾಗಿರ್ಬೋದು ಅಥವಾ ದೊಡ್ಡವರಲ್ಲೇ ಆಗಿರ್ಬೋದು, ಸಡನ್ನಾಗಿ ಇಚ್ಚಿಂಗ್ ಫಸ್ಟ್ ಟೈಮ್ ಶುರುವಾಯಿತು ಅಂತಂದರೆ ಒಂದು ಎಲೆ ತಗೊಳ್ಳಿ, ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಅದನ್ನು ಖಾಲಿ ಹೊಟ್ಟೆನಲ್ಲಿ ಸೇವನೆ ಮಾಡಿ, ಅಥವಾ ಇಮ್ಮಿಡಿಯೇಟಾಗಿ ನಿಮ್ಗೆ ಯಾವಾಗ ಇಚ್ಚಿಂಗ್ ಶುರುವಾಯಿತೋ ಆವಾಗ ನೀವು ಅದನ್ನು ತಗೊಂಡ್ರೆ ಇಚ್ಚಿಂಗ್ ತಕ್ಷಣ ನಿಂತು ಹೋಗುತ್ತೆ ನಿಮಗೆ. ಸೊ ಅಷ್ಟು ಒಂದು ಅರ್ಟಿಕೇರಿಯಾ ಅಥವಾ ಶೀತ ಪಿತ್ತಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಗಿಡ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇಲ್ಲಿ ಇದನ್ನು ನಾನು ಒಂದು ಎರಡರಿಂದ ಮೂರು ಎಲೆನ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಇದನ್ನು ಬೆಳೆಸೋದು ಸಮೇತ ಪಾಟಲ್ಲಿ ತುಂಬ ಈಸಿಯಾಗಿರುತ್ತೆ. ಒಂದು ಒಂದರಿಂದ ಒಂದು ಎರಡು ಅಡಿ ಎತ್ತರ ಬೆಳೆದ್ರೆ ಹೆಚ್ಚು. ಸೊ ಮೇಂಟೆನೆನ್ಸ್ ಕೂಡ ತುಂಬ ಕಡಿಮೆ. ಸ್ವಲ್ಪ ದಿನ ಒಂಚೂರು ನೀರು ಹಾಕ್ಕೊಂಡಿದ್ರೆ ತುಂಬ ಪಾಟ್ ತುಂಬ ಚೆನ್ನಾಗಿ ಇದು ಬೆಳ್ಕೊಳ್ಳುತ್ತೆ. ಸೊ ಈ ದೊಡ್ಡ ಪತ್ರೆಗೆ ಒಂದು ಕಪ್ಪಷ್ಟು ಇಲ್ಲಿ ದಾಳಿಂಬೆಯನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಈ ಜ್ಯೂಸಿಗೆ ಒಂದು ಎರಡು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸೋಣ. ಇಲ್ಲಿ ಸೈಂಧವ ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಈ ದಾಳಿಂಬೆ ಆಗಲೇ ಹೇಳ್ದಾಗೆ ಈ ಶೀತ ಪಿತ್ತ ಏನಿದೆ ಮೂರು ದೋಷಗಳು ಅದರಲ್ಲಿ, ಅಂದರೆ ಆಯುರ್ವೇದದಲ್ಲಿ ವಾತ ಪಿತ್ತ ಕಫ ದೋಷಗಳು ಅಂತ ಹೇಳ್ತೀವಿ. ಸೊ ಈ ಮೂರು ದೋಷಗಳು ಅಗ್ರಿವೇಟ್ ಆಗಿರ್ತಕ್ಕಂಥ ಕಾಯಿಲೆನ ಶೀತ ಪಿತ್ತ ಆಗಿರುತ್ತೆ. ಸೊ ಈ ಮೂರನ್ನು ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಈ ದಾಳಿಂಬೆಗಿದೆ. ಸೊ ಈ ಮೂರು ದೋಷಗಳನ್ನು ಬ್ಯಾಲೆನ್ಸ್ ಮಾಡುವಂತಹ ಕೆಲವೊಂದು ಹರ್ಬ್ಸ್ಗಳಲ್ಲಿ, ಅಂದರೆ ತುಂಬ ಕೆಲವು ಕೆಲವೇ ಕೆಲವು ಹರ್ಬ್ಸ್ಗಳು ಅದರಲ್ಲಿ ಕೆಲಸ ಮಾಡುತ್ತೆ. ಒಂದು ಈಗ ಬೆಟ್ಟದ ನೆಲ್ಲಿಕಾಯಿ ಅಂತಲೂ ಹೇಳ್ತೀವಿ, ಅದೇ ಥರ ಪ್ರಾಪರ್ಟಿ ಈ ದಾಳಿಂಬೆ ಸಮೇತ ಇದೆ. ಈ ದಾಳಿಂಬೆ ತ್ವಕ್ಕಿರ್ಬೋದು, ಅಂದರೆ ದಾಳಿಂಬೆ ಮೇಲ್ಗಡೆ ಸ್ಕಿನ್ ಏನಿದೆ ಅದಿರ್ಬೋದು, ಅಥವಾ ಅದರದ್ದು ಹೂವು ಇರ್ಬೋದು, ಅದೆಲ್ಲವೂ ಒಂದು ಮೆಡಿಸಿನಲ್ ಪ್ರಾಪರ್ಟಿ ಇರ್ತಕ್ಕಂತಹ ಒಂದು ಗಿಡ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಈಗ ನಾವು ದೊಡ್ಡ ಪತ್ರೆನ ಸೇರಿಸಿ ತಗೊಳ್ಳೋದ್ರಿಂದ ನಿಮ್ಮದು ಅರ್ಟಿಕೇರಿಯಾ ಸಮಸ್ಯೆ ಏನಿದೆ ಅಥವಾ ಸ್ಕಿನ್ ಇಚ್ಚಿಂಗ್ ಇರ್ಬೋದು ಅಥವಾ ದದ್ರು ಸಮಸ್ಯೆಗಳೇನಿರ್ಬೋದು, ಅದೆಲ್ಲದಕ್ಕೂ ನೀವು ಪರಿಹಾರವನ್ನು ಕಂಡುಕೊಳ್ಬೋದು. ಇನ್ನು ಚಿಕ್ಕ ಮಕ್ಕಳಲ್ಲೇನಾದರೂ ಮತ್ತೆ ಮತ್ತೆ ದದ್ರು ಎದೇಳ್ತಾ ಇದೆ, ಅಲರ್ಜಿ ಕಂಡೀಷನ್ ಇದೆ ಅಂತಂದರೆ ದಿನ ಬೇರೆ ಯಾವುದಾವುದೋ ಏರೇಟೆಡ್ ಜ್ಯೂಸನ್ನು ಕುಡಿಯೋದಕ್ಕೆ ಬದಲಾಗಿ ಈ ಥರ ಜ್ಯೂಸನ್ನು ಕೊಡ್ತಾ ಹೋದರೆ ಇಮ್ಯುನಿಟಿನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈವನ್ ಅನಿಮಿಕ್ ಇದ್ರೂ ಸಮೇತ ಅವ್ರದ್ದು ಹಿಮೋಗ್ಲೋಬಿನ್ ಕಂಟೆಂಟ್ ಸಮೇತ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಅರ್ಟಿಕೇರಿಯಾ ಸಮಸ್ಯೆ ಕೂಡ ಬಗೆಹರಿಯುತ್ತೆ.